Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತು ನಾನು ನನ್ನ ಫ್ರೆಂಡು ಎಲ್ಲೋ ಅವ್ರ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಒಂದು ಊರಿಗೆ ಹೋಗೋಣ ಅಂತ. ಸೊ ಇವತ್ತೆಲ್ಲ ಏನಾಗುತ್ತೆ ಅಂತ ರ್ಯಾಂಡಮಾಗಿ ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ಫಸ್ಟ್ ಗಾಡಿ ತೆಗಿತಾ ಇದ್ದೀನಿ. ಗಾಡಿ ತೊಗೊಂಡು ಗಾಡೀಲಿ ಹೋಗೋದು, ಗಾಡೀಲಿ ಹೋಗ್ತಾ ವಿಡಿಯೋ ಮಾಡೋಕ್ಕಾಗಲ್ಲ ಒಬ್ಬಳೇ ಇರೋದ್ರಿಂದ. ಸೊ ನೆಕ್ಸ್ಟ್ ಏನಾಗುತ್ತೆ ನೋಡೋಣ ಬನ್ನಿ. ನನ್ನ ಫ್ರೆಂಡ್ಸ್ ಮನೆ ಹತ್ರ ಬಂದಿದ್ದೀನಿ ಫ್ರೆಂಡ್ಸ್. ಅವಳು ಅವ್ರ ಅಮ್ಮ ಅವ್ರ ಮನೆ ಹತ್ರ ಇದ್ದಾಳೆ.
ಇನ್ನು ಅವ್ರ ಮನೆ ಮುಂದೆ ಟಿವಿ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ ನೋಡೋದಕ್ಕೆ.
ಹಾಯ್ ಮಾಡಲ್ಲ, ಅಪ್ರೂಪಕ್ಕೆ ಬಂದಿದ್ದೀನಿ.
ಹಾಯ್. ಇದೇ ನಮ್ಮ ಮನೆ, ಬಡವ್ರ ಮನೆ, ಬಡವ್ರ ಮನೆ ನೋಡಿ, ಇದೇ ಬಡವ್ರ.
ಅಪ್ರೂಪಕ್ಕೆ ಬಂದಿದ್ದೀನಿ.
ಅಪರೂಪಕ್ಕೆ ರೇಷ್ಮಾ ಬಂದಿದ್ದಾಳೆ ನಮ್ಮ ಮನೆಗೆ. ನೋಡಿ, ಕಣ್ಣೆಲ್ಲ ನಂದು ಪಿಣ್ಕ ಪಿಣ್ಕ ಅಂತ ಕಾಣುತ್ತೆ ಮೊಬೈಲಲ್ಲಿ. ಕಣ್ಣಲ್ಲಿ ರೌಂಡ್ ರೌಂಡ್ ಕಣ್ಣು.
ನನ್ನ ಕಣ್ಣೇ ಕಾಣಿಸಲ್ವಾ ಹಂಗಾದ್ರೆ?
ನಾವು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ಇವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರಲ್ಲ ಬರಲ್ಲ ಅಂತಿದ್ಲು, ಆದ್ರೂ ಬಾ ಅಂತ ಹೇಳಿ ಕರ್ಕೊಯ್ತಾ ಇದ್ದೀನಿ.
ನಾಚಿಕೆ ಆಗ್ತೈತೆ, ನಾಚಿಕೆ ಆಗ್ತೈತೆ, ಹೋಗ್ಬೇಡ.
ನಾಚ್ಕ ಬೇಡ, ನಾನೇನು ಅವಳಿಗೆ ಗಂಟು ತೋರ್ಸಕ್ಕೆ ಕರ್ಕೊಯ್ತೀನಿ, ನಾಚಿಕೆ ಮಾಡ್ಕೊಳಕ್ಕೆ ಊಟಕ್ಕೆ.
ಇನ್ನು ಗಾಡೀಲಿ ಬೇಡ ಅಂತ ಅವಳದೇ ಕಾರಿದೆ, ಅವಳೇ ಡ್ರೈವರು. ಸೊ ಹಾಗಾಗಿ ಅವಳ ಕಾರಲ್ಲೇ ಹೊರಟಿದ್ದೀವಿ. ನಾನು ಮತ್ತು ಅವಳು, ಅವರ ಅಪ್ಪಾಜಿಯವರು, ಅಷ್ಟು ಜನ, 3 ಜನ ಹೋಗ್ತಾಯಿದ್ವಿ.
ಹಾಂ ಹ್ಞೂ ಡ್ರೈವಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಅಂತ.
ಆಲೂರ.
ಚೆನ್ನಾಗಿ ಮಾಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ.
ಚೆನ್ನಾಗಿ ಮಾಡೋದು ಅಂದ್ರೆ ಏನು? ಚೆನ್ನಾಗಿ ಮಾಡೋದು ಅಂದ್ರೆ ಹೆಂಗ್ ಏನು ಅಂತ ಹೇಳ್ಬಿಟ್ಬಿಡಿ ಫಸ್ಟ್ ಅವಳಿಗೆ ಹೇಳ್ತೀನಿ.
ಚೆನ್ನಾಗಿ ಮಾಡೋದು ಅಂತಂದ್ರೆ ಪೇಜ್ ಬೋರ್ ಆಗ್ಬಾರ್ದು.
ಪೈನಾಪಲ್ ಕೊಡ್ಸು, ಪೈನಾಪಲ್.
ಬಾ ಕೊಡಿಸ್ತೀನಿ.
ಡ್ರೈವಿಂಗ್ ಚೆನ್ನಾಗಿ ಮಾಡೋದು ಅಂದ್ರೆ ಏನು? ಈಗ ಅವರಲ್ಲಿ ಬೈಕತ್ತ ಇರ್ತಾರೆ, ಸೀಟ್ ಬೆಲ್ಟ್ ಹಾಕಿಲ್ಲ, ಹಂಗ್ ಡ್ರೈವ್ ಮಾಡ್ತಾರೆ, ಅವರೆಂತ ಒಳ್ಳೆ ಡ್ರೈವರ್.
ಅವ್ರ ಪಕ್ಕ ಕೂತಿರೋರು ಹಾಕಿಲ್ಲ ಅಂದ್ಬಿಟ್ಟು.
ಸೀಟ್ ಬೆಲ್ಟ್ ಹಾಕಿಲ್ಲ, ಸೀಟ್ ಬೆಲ್ಟ್ ಹಾಕ್ದಲೆ ಡ್ರೈವ್ ಮಾಡ್ತಾರೆ.
ಅಲ್ಲಲ್ಲ, ಸೀಟ್ ಬೆಲ್ಟ್ ಹಾಕಿದ್ರು. ಇಲ್ಲಿ ನಾನು ಏನದು ಫೋಟೋ ವಿಡಿಯೋ ಮಾಡೋದ್ರಿಂದ ಅಲ್ಲಿ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ವಿಡಿಯೋ ಚೆನ್ನಾಗಿ ಕಾಣಿಸ್ತಾ ಇರ್ಲಿಲ್ಲ ಅಂತ ಅಂದ್ಬಿಟ್ಟು ಒಂದು 5 ನಿಮಿಷ ತೆಗಿಯಮ್ಮ ಅಂತ ತೆಗ್ಸಿದ್ದೀನಿ. If you don't mind ಅದು ಕಮೆಂಟಲ್ಲಿ ಹಾಕ್ಬೇಡಿ, ಯಾಕೆಂದರೆ ನಾನು ವಿತೌಟ್ ಸೀಟ್ ಬೆಲ್ಟ್ ಓಡ್ಸೋಕೆ ಬಿಡಲ್ಲ, ಅದೆಲ್ಲ ಅನ್ಕೋಬೇಡಿ. ಅದು ಅಸಹ್ಯವಾಗಿ ಕಾಣಿಸ್ತಾ ಇತ್ತು ವಿಡಿಯೋಗೆ, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಬಾಡಿ ಫಿಟ್ನೆಸ್ ಅಂತ ತೆಗ್ಸಿದ್ದೀನಿ. ಯಾರು ಅದ್ರ ಬಗ್ಗೆ ಕಮೆಂಟ್ ಹಾಕ್ಬೇಡಿ. ಅಲ್ಲ, ಅವಳು ನಮ್ಮ ನೋಡ್ತಾನೆ. ಇಲ್ಲಿ ಚೆನ್ನಾಗಿಲ್ಲ ರೋಡು.
ಅದ್ಯಾಕೆ ಹಿಂಗಾಯ್ತು ನೋಡಿ ಫುಲ್ಲು. ಹೋದ್ ಸರಿ ಚೆನ್ನಾಗಿತ್ತು.
ಅಂದ್ರೆ ಮಳೆಗಾಲ ಅಲ್ವಾ ಅಂಕಲ್ ಇವಾಗ?
ಆಲೂರು ಭಾಗ, ಸಕಲೇಶ್ಪುರ ಭಾಗ ಎಲ್ಲ ಹಿಂಗೆ ಮಳೆಗಾಲದಲ್ಲಿ.
ಹಾ, ಮಳೆ ತುಂಬಾ ಜಾಸ್ತಿ ಇರುತ್ತಲ್ಲ,
ಸೀನ್ರಿ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಮಳೆಗಾಲದಲ್ಲಿ. ಟೂ ವೀಲರ್ ಅಲ್ಲಿ ಅಂತೂ ಬರಕ್
ಸೀನ್ರಿ ಚೆನ್ನಾಗಿರುತ್ತೆ, ಆದ್ರೆ ಇದು ರೋಡ್ ಚೆನ್ನಾಗಿರಲ್ಲ. ರೋಡ್ ಬೇಗ ಹಾಳಾಗುತ್ತೆ. ಮಳೆ ಮರದ ದನಿ ಎಲ್ಲ ಬಿದ್ದು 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 ಗುಂಡಿ ಬಿಟ್ಬಿಡುತ್ತೆ.
ಅಲ್ಲ, ಮಳೆಗಾಲದಲ್ಲಿ ನಾವೇ ಟೂ ವೀಲರ್ ಅಲ್ಲಿ ಏನಾದ್ರು ಬರ್ತೀವಿ ಅಂದ್ರೆ
ಆಮೇಲೆ ಅಂಕಲ್ ಇವ್ರೇನು 100% ಕರೆಕ್ಟಾಗಿ ರೋಡ್ ಸರಿ ಮಾಡಿರ್ತಾರ? ಕಳಪೆ ಕಾಮಗಾರಿ ಅದೇನಾಗುತ್ತೆ?
ಈ ಮನೆ ಮುಂದೆನೆ ಅವತ್ತು ನಾವು ನೆಂದು ಪಜ್ಜಿಯಾಗಿ ಮನೆ ಮುಂದೆ ನಿಂತ್ಕೊಂಡು, ಪಾಪ ಆ ಮನೆ ನಮ್ಗೆ ಟವಲ್ ಕೊಡ್ತು, ಆ ಟವಲ್ ಇಸ್ಕೊಂಡು ಒರ್ಸ್ಕೊಂಡು ನನ್ ಮಗ ಅಂತೂ ಫುಲ್ ಗಡ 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 ಅಂತ ನಡ್ಕೊಂಡ.
ಹಾ, ಇಲ್ಲಿ ಸ್ಟಾಪ್ ಮಾಡಿದ್ದಾರೆ ನೋಡಿ.
ಅಷ್ಟೇ, ಇಷ್ಟೇ ದೂರ ರೋಡು.
ಏನೋ ಒಂದ್ ಯಾವ ಕಡೆನೋ ರೋಡ್ ಮಾಡಿದ್ರು ಅಂತ ಲೆಕ್ಕ ಕೊಡ್ಬೇಕಲ್ಲಮ್ಮ, ಒಂದ್ ಯಾವ್ದೋ ಒಂದ್ ಲೆಕ್ಕ ಕೊಡ್ಬೇಕಲ್ಲ. ಈಗ 100% ಎಲ್ಲ ಸರಿ ಮಾಡಿದಾರೆ, ಸರಿ ಮಾಡಿಲ್ಲ.
ಅರ್ಧಂಬರ್ಧ ಅರ್ಧಂಬರ್ಧ, ಚೂರ್ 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 ಚೂರ್.
ಎಲ್ಲರೂ ಯಾರು ಬಂದ್ರೇನೋ ಅವ್ರ ಹೊಟ್ಟೆ ಮಾತ್ರ ನೋಡ್ಕೋತಾರೆ.
ಈ ಮರಗಳು ನೋಡು, ಎಲ್ ಮೊದ್ಲೆಲ್ಲ ಹಾಸನದಲ್ಲೂ ರೋಡ್ ಸೈಡ್ ಅಲ್ಲಿ ಆ ಕಡೆ ಈ ಕಡೆ ಅಂತ ಎರಡು ಕಡೆ ಮರ ಇರ್ತವೆ.
ಹೌದು, ಚೆನ್ನಾಗಿರ್ತಿತ್ತು. ಅಲ್ಲಂತೂ ಇಲ್ಲ ಬಿಡು.
ಇವಾಗ ಮರನೂ ಇಲ್ಲ, ಏನೂ ಇಲ್ಲ.
ಇಲ್ಲಿ ಇದು ಅಟ್ಲೀಸ್ಟ್ ಇಲ್ಲಾದ್ರೂ ನೀಟಾಗಿ ಇದ್ ಮಾಡಿದಾರ, ಮ್ಯಾನೇಜ್ ಮಾಡಿದಾರ. ಹೆಂಗ್ ಬೇಕಂಗ ಅವ್ರು ಇಷ್ಟ ಬಂದಂಗ್ ಮಾಡ್ಬಿಟ್ಟು. ಏನು ಯಾವ ತರ ಮಾಡ್ತಿದ್ದೆ ಬ್ಲಾಗ್ ನೀನು?
ಸುಮ್ಮನೆ ವಿಡಿಯೋ ಮಾಡ್ತೀನಿ ಅಷ್ಟೇ. ನಾನು ನಿನ್ ಮೊಬೈಲ್ ಅಲ್ಲಿ ವಿಡಿಯೋ ಅಂತ ಕಾಣ್ತೀನಿ, ಸಖತ್ತಾಗಿ ಕಾಣ್ತೀನಿ. ನನ್ನ ಮೊಬೈಲ್ಗಿಂತ ನಿನ್ ಮೊಬೈಲ್ ತುಂಬಾ ಸೂಪರ್ ಕಾಣ್ತೀನಿ. ಇವ್ರ ಮೊಬೈಲ್ ನನ್ನ ಮೊಬೈಲ್ ಐತೆ. ಆಕ್ಚುಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ವಿಡಿಯೋ ಮಾಡ್ತೀವಲ್ಲ, ಅದ್ರಲ್ಲಿ ಎಫೆಕ್ಟ್ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದ್ರಲ್ಲಿ ಬ್ಲರ್ ಬ್ಲರ್ ಆಗುತ್ತೆ.
ಚೆನ್ನಾಗಿ ಬರ್ತದೆ. ಹೌದು,
ಇದು ಮಾಮೂಲಿ ವಿಡಿಯೋ ಇದು ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ.
ಚೆನ್ನಾಗಿ ಬರುತ್ತೆ. ಅಯ್ಯೋ, ಎಫೆಕ್ಟ್ ಆಗ್ಲಿಲ್ಲ ಅಂದ್ರೆ ನಾರ್ಮಲ್ ವಿಡಿಯೋ ಮಾಡೋದು.
ಇನ್ನು ಅಂಕಲ್ ಎಲ್ಲ ಹೊರಗಡೆ ಹೋದರು, ಒಂದು ಅವ್ರದ್ದೇನೋ ವ್ಯವಸ್ಥೆ ಮಾಡ್ಕೊಬರ್ತೀವಿ ಅಂತ. ನಾವು ಕಾರಲ್ಲಿ ಹರಟೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ವು. ಅವಳಿಗೆ ಒಂದು ಫೋನ್ ಬಂದಿತ್ತು, ಆ ಫೋನ್ ಅಟೆಂಡ್ ಮಾಡಿ ಜೊತೆಗೆ ನನ್ನ ಜೊತೆ ಹರಟೆ ಸ್ಟಾರ್ಟ್ ಮಾಡಿದ್ಲು. ಸೊ ಖುಷಿ ಆಗ್ತಾಯಿತ್ತು ಮಾತುಕತೆಯಲ್ಲಿ. ಹಾಗೆ ಮಾತುಕತೆ ಮುಂದುವರಿಸ್ತಾ ಇದ್ದೀವಿ ಫ್ರೆಂಡ್ಸ್ ನೋಡಿ.
ಹಂಗೆ ಕೆಟ್ಟೋಳ್ ಮಾಡ್ತಾವಳೆ ಅವಳು. ಕಟ್ ಮಾಡು, ಎಡಿಟ್ ಮಾಡು, ಮಕ್ಕಳು ಬಿಡ್ತೀನಿ ಅಂದ್ರೆ ಸಾಯಿಸಿ ಬಿಡ್ತೀನಿ,
ಸೀರಿಯಸ್ ಆಗಿ ಹಾಕ್ತೀನಿ. ಹಾಕದ್ಮೇಲೆ ಸಾಯಿಸಿದ್ರೇನು?
ಮಾಡ್ಕೊಡ್ಬಿಡ್ತೀನಿ ಹಂಗೆ ಸಾಯಿಸ್ಬಿಡ್ತೀನಿ.
ಆವಾಗ ಮೊದ್ಲೇ ಕ್ಯಾಪ್ಚರ್ ಹೇಳ್ತೀನಿ, ಈ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಇವಳು ಸಾಯಿಸ್ತಾಳಂತೆ ಫ್ರೆಂಡ್ಸ್ ಅಂತ.
ನಮ್ಮ ಅಪ್ಪಂಗೆ ಹೇಳ್ಕೊಟ್ರೆ ನನ್ನ ಮೇಲೆ ಹೇಳ್ತಾಳೆ ನೋಡಿ ಫ್ರೆಂಡ್ಸ್, ಒಳ್ಳೆ ಮಕ್ಳನ್ನೆಲ್ಲ ಹಾಳು ಮಾಡ್ತಾವ್ರೆ ಇಂಥವ್ರೆಲ್ಲ ಸೇರ್ಕೊಂಡು.
ಅಯ್ಯೋ ಬಂಗಾರ, ನನ್ನ ಫ್ರೆಂಡು ಚಿನ್ನ ಅಪರಂಜಿ. ಅಯ್ಯ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋನ ಫಾಲೋ ಮಾಡ್ತೀರಾ,
ಯಾರು ಇವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಯಾವ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ಯಾವ ಚಾನಲ್ ಸಬ್ಸ್ಕ್ರೈಬ್ ಮಾಡಬಾರ್ದು ಅಂತ ನಿಮ್ಗೆ ಇವಾಗಲೇ ಗೊತ್ತಾಗುತ್ತೆ.
ಯಾರ ಮಾತಲ್ಲಿ ಗೆಲ್ತಾರೆ, ಯಾರ ಮಾತಲ್ಲಿ ಸೋಲಿಸ್ತಾರೆ ಅಂತ ನಿಮ್ಗೆ ಗೊತ್ತಾಗ್ತೈತಲ್ಲ ಫ್ರೆಂಡ್ಸ್.
ನನ್ನ ಚಾನಲ್ ಚಿತ್ತಾರ ಸಂಸಾರ, ಚಿತ್ರ ಗೌಡ, ಚಿತ್ರ ವ್ಲಾಗ್ಸ್ 24. ಸಾರಿ, ಇವಾಗ ನೇಮ್ ಚೇಂಜ್ ಮಾಡಿದ್ದೀನಿ, ಚಿತ್ತಾರ ಸಂಸಾರ ಅಟ್ ಚಿತ್ತಾರ ಸಂಸಾರ ಅಂತ ಹೇಳ್ಬಿಟ್ಟು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಹಂಗೆ ಇದಕ್ಕೂ ಮಾಡಿ. ಇರ್ಲಿ ಇರ್ಲಿ ಪಾಪ,
ಅಲ್ಲ ಫ್ರೆಂಡ್ಸ್, ನನ್ನ ಬ್ಲಾಗಿಗೆ ಬಂದು ನನ್ನ ಬ್ಲಾಗ್ ಬಗ್ಗೆನೇ ಎಷ್ಟು ಕಮೆಂಟ್ ಕೊಡ್ತಿದ್ದಾಳೆ.
ಇರ್ಲಿ ಪಾಪ, ಬದಿಕಳ್ಳಿ ಬಡ ಜೀವ, ಇದಕ್ಕೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಾಪ, ಹೋಲಿ ಪಾಪ, ಏನೇನೋ ಇರ್ಲಿ, ನಡೆಯುತ್ತೆ ಅವೆಲ್ಲ ಆಗುತ್ತೆ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬಾರ್ದು. ಏನು ಮಾಡೋಕ್ಕಾಗಲ್ಲ, ಇಂಥ ಫ್ರೆಂಡ್ಸ್ಗಳು ಇರ್ತಾರೆ, ಏನು ಮಾಡೋಕ್ಕಾಗುತ್ತೆ. ಅದೇನೋ ಹೇಳ್ತಾರಲ್ಲ,
ನಾನು ಇಷ್ಟನ್ನು ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ಎಂಥ ಪಾಪದವ್ರ ಮೇಲೆ ಎಷ್ಟೆಲ್ಲ ಬ್ಲೇಮ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಇದ್ರಲ್ಲಿ ಎಡಿಟ್ ಮಾಡ್ತಾಳೆ ನನ್ನ ಫ್ರೆಂಡು, ಎಡಿಟ್ ಮಾಡಿ
ಯಾವುದನ್ನೇ ಎಡಿಟ್ ಮಾಡಲ್ಲ ಫ್ರೆಂಡ್ಸ್. ನಾನು ಏನೇನು ಮಾತಾಡಿದಾಳೆ pin to pin without edit ಹಂಗೆ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಇಲ್ಲ ಎಡಿಟ್ ಮಾಡ್ತಾಳೆ, ಎಡಿಟ್ ಮಾಡ್ತಾಳೆ.
ನೋ ನೆವರ್. ಏನೇನು ಬೈದಿದ್ಯಾ?
ನನ್ನ ಬಗ್ಗೆ ತಪ್ಪು ತಿಳ್ಕೊಬಿಡಿ, ನಾನು ತುಂಬ ಒಳ್ಳೆಯವಳು, ಇವಳೇ ಸ್ವಲ್ಪ ಕೆಟ್ಟಳು.
ಫ್ರೆಂಡ್ಸ್, ಅದೊಂದು ವಿಡಿಯೋ ಹಾಕ್ತೀನಿ, ಯಾರು ಒಳ್ಳೆಯವರು ಯಾರು ಕೆಟ್ಟ. ನೋಡಿ, ಇಲ್ಲಿ ಮಳೆನೇ ಎಷ್ಟು ಚೆನ್ನಾಗಿ ಗ್ಲಾಸ್ ಮೇಲಿದೆ.
ನಾನು ಇವಳ ಜೊತೆ ಎಲ್ಲಿ ಬೇಕು.
ಇನ್ನು ಹೋಗ್ತಾ ವ್ಯೂಸ್ ಎಲ್ಲ ಚೆನ್ನಾಗಿತ್ತು ನೋಡಿ. ಇಲ್ಲಿ ಒಂದು ನದಿ ಕೂಡ ಇದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ನಮ್ಮ ಮನೆ ಇನ್ನೇನು ನಿಯರೆಸ್ಟ್ ಇದೆ, ನಿಯರ್ ಬಂದಿದ್ದೀವಿ. ಮನೆ ಹತ್ರ ಆಲ್ರೆಡಿ ಬಂದಾಯಿತು, ನಮ್ಮ ಚಿತ್ರ ಅವರ ದೊಡ್ಡಮ್ಮ ಅವ್ರ ಮನೆ ಹತ್ರ. ಸೊ ನೈಟು ಜೋರು ಹಬ್ಬ ಮಾಡಿದ್ದಾರೆ ಅನಿಸುತ್ತೆ. ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇದೆ ಅಲ್ಲಿ ಪಕ್ಕದಲ್ಲೇ. ಹಾಗೆ ಶಾಮಿಯಾನ ಎಲ್ಲ ಹಾಕಿದ್ದಾರೆ.
ಮಲೆನಾಡು ಪ್ರದೇಶ, ಅಲ್ಲೇ ನಿಂತಿರ್ತಾರೆ, ಬಾಯಿ ಕರ್ಕೊಬರೋಣ. ಆಫ್ ಮಾಡೋ, ಆಫ್ ಮಾಡಿ, ಹೊಡಿತಿ. ಆಫ್ ಮಾಡೆ, ಆಫ್ ಮಾಡೆ.
ಎತ್ತಿ ಎತ್ತು ಎತ್ತಿ ಇವಾಗಿತ್ತು ಇವಾಗಿತ್ತು
ಆಫ್ ಮಾಡಿ ನೀನು ಫಸ್ಟು. ಫಸ್ಟಲ್ಲಿ ಆಫ್ ಮಾಡು, ಹೊಡಿತೀನಿ ಇವಾಗ. ಆಫ್ ಮಾಡು, ಆಫ್ ಮಾಡಿ ಬೇಗ.
ನಾವೆಲ್ಲಿ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್ ಇಲ್ಲಿ.
ಇದು ನಮ್ಮ ದೊಡ್ಡಮ್ಮರ ಮನೆ, ಆಲೂರ್ ಹತ್ರ ಮಣಿಗ್ನಳ್ಳಿ ಅಂತ ಹೇಳ್ಬಿಟ್ಟು.
ಮಗ್ಗನೇ ಈಸಿ ಅದು.
ಇನ್ನೇನು ಹತ್ರದಲ್ಲೇ, ಇನ್ನೊಂದು 5 ಕಿಲೋಮೀಟ್ರ್ ಮಗ್ಗೆ ಅಷ್ಟೇ. ಇಲ್ಲಿಂದ ಮುಂದಕ್ಕೆ ಚೆನ್ನಾಪುರ, ಚೆನ್ನಾಪುರದಿಂದ ಆಚೆಗೆ ಮಗ್ಗೆನೆ.
ಅದು ಇಲ್ಲಿ ವಿಶೇಷ ಎಂತ ಇದೆ ಅಂದ್ರೆ ಇಲ್ಲೇನೆ ನದಿ ಕೂಡ ಇದೆ.
ಹಬ್ಬ ಹೊಳೆ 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 ಅದು. ಮಲೆನಾಡು, ಮಲೆನಾಡು. ಒಂದ್ ಹೆಣ್ಣಿದ್ರೆ ಹುಡ್ಕು ನಿಮ್ ಕಡೆ ಒಳ್ಳೆ ಹೆಣ್ಣ ನನ್ನ ತಮ್ಮಂಗೆ. ಜಿಗಿ ಜಿಗಿ ಮಳೆ, ಮಳೆಯಲ್ಲಿ ಕುತ್ಕೊಂಡು ಊಟ. ಊಟ ಮುಗಿಸಿ ಆರಾಮಾಗಿ ಎಲೆ ಅಡಿಕೆನೂ ಹಾಕೊಂಡು ಇನ್ನೇನು ಹೊರಡೋದೆ ಇವಾಗ.
ಹಾ,
ನಾನೆಲ್ಲೋ ನೋಡ್ತಾ ಇದ್ದೀನಿ, ಅದೆಲ್ಲೋ ತೋರಿಸ್ತೈತಲ್ಲವಾ. ಅದು ಯಾವ್ದು ನೆಂಟ್ರು?
ಹೇಳ್ದೆ ಹೇಳ್ತೇನೆ, ಹೆಸರು ಹೇಳ್ತೀನಿ ನೋಡೋಣ.
ನಿಮ್ಮ ನೆಂಟ್ರ ಹೆಸರು ಹೇಳೆ.
ಹೇಳಿ ಯಾವಾಗಲೂ ಯಾಕೆ
ಊರವರು ಇವರೆಲ್ಲ ಗೊತ್ತಿಲ್ಲ, ನಮ್ಮ ಮದುವೆ ಯಾರು ಗೊತ್ತಿಲ್ಲ.
ಯಪ್ಪ, ನಂಗೆ ಹೆವಿ ಇದಕ್ಕೆ ಹೋಗಿದ್ವಿ ನಾವು ಕೊರಗಜ್ಜಕ್ಕೆ, ಕೊರಗಜ್ಜಂಗೆ ಹೋಗಿದ್ವಿ. ಅಲ್ಲಿ ಎಲೆ ಅಡಿಕೆ ಚಪ್ಪಲಿ ಎಲ್ಲ ಕೊಡ್ತಾರಲ್ಲ, ತಗೊಬಂದ್ಬಿಟ್ಟಿದ್ದೀನಿ. ನಾನೇನು ಮಾಡಿದೆ, ಮೂರು ಮೂರು ಸೆಟ್ ತಗೊಬಂದಿದ್ದೆ. ಅವತ್ತು ರಾತ್ರಿ ಏನು ಮಾಡಿದೆ, ಕುತ್ಕೊಂಡು ಸುಮ್ಮನೆ ಏನೋ ಮಾತಾಡ್ತಿದ್ರು ನಾನು ನನ್ನ ಗಂಡ. ಕುಸ್ತಿ ಆಡ್ತಾ ಇದು ಸಿಟ್ ಮಾಡ್ಕೊಂಡು ಜಗಳ ಮಾಡ್ತಿದ್ರು. ಅಯ್ಯ ಅಂದ್ಬಿಟ್ಟು ನಾನೇನು ಮಾಡಿದೆ, ಕುತ್ಕೊಬಿಟ್ಟು ಐರಾ ಬರ ಎಲ್ಲ ಅಡಿಕೆ ಎಲ್ಲ ಹಾಕೊಬಿಟ್ಟೆ. ತಗೊಳವ ತಲೆ ಎಲ್ಲ ತಿರುಗಿ ಡಬರ್ ಅಂತ ಬಿದ್ದೆ ಹೋಗ್ಬಿಟ್ಟೆ.
ಅಲ್ಲಿ ಇದೆಲ್ಲ ಹಾಕಿರ್ತಾರಂತೆ. ಅಲ್ಲಿ ಏನೋ ಗೊತ್ತಾ, ಬೀಡ, ಹೊಗೆ ಸೊಪ್ಪಿನ ಬೀಡ, ಹೊಗೆ ಸೊಪ್ಪು ಎಲ್ಲ.
ಬಿದ್ದೆ ಹೋಗ್ಬಿಟ್ಟೆ ನಾನು.
ಹಾ, ಅಡಿಕೆ ಅಡಿಕೆ ಎಲ್ಲ ಇದಾಗುತ್ತೆ, ತಲೆ ಸುತ್ತಂತೆ.
ಅಲ್ಲ, ಅಕ್ಕಿಗಿಂತವ ಅಲ್ಲಿ ಬೀಡ
ನನಗೆ ಬಿದ್ದೋಗಿ ದೊಡ್ಡಲ್ಲಿ ಎದೆ ಒತ್ತ ಕೂತೈತೆ.
ಹೊಗೆ ಫೇಮಸ್ ಅಂತೆ, ಫೇಮಸ್ ಅಂತೆ.
ಹಿಂಗಂತ ಇದ್ದೀನಿ, ಎದ್ದೊಳಕ್ಕೆ ಆಗ್ತಾ ಇಲ್ಲ ಋಷಿ. ಹಂಗ ನನಗೆ ಏನೋ ಆಗ್ಬಿಡ್ತು, ಏನೋ ಆಗ್ಬಿಡ್ತು ಅನ್ನೋ ಥರ ಫೀಲು. ಇವ್ರು ಸಿಟ್ ಮೇಲೆ ಮಾಡ್ಕೊಂಡಿದ್ರಲ್ಲ, ಕ್ಯಾರೆ ಅಂತಾನೂ ಇಲ್ಲ. ನಾನು ದಬಾ ಕಂಡಿದ್ದೀನಿ ಅಲ್ಲೇ.
ಹೊಗೆ ಸೊಪ್ಪು, ಹೊಗೆ ಸೊಪ್ಪು ಇದು ಎಲ್ಲ ಹಾಕ್ತಾರಂತೆ.
ಇನ್ನು ಊಟ ಎಲ್ಲ ಮುಗಿಸಿ ಮತ್ತೆ ಮನೆ ಕಡೆ ಹೊರಟಿದ್ದೀವಿ. ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಮ್ಮ ಮಲೆನಾಡು ಸೈಡು ಮಳೆಗಾಲದಲ್ಲಿ ನೋಡೋದಕ್ಕೆ ಹಚ್ಚ ಹಸಿರಿಂದ ಹೊಳೆಗಳೆಲ್ಲ ನೀರು ತುಂಬಿ ಹರಿತಾ ಇರುತ್ತೆ. ಅದನ್ನು ನೋಡೋದೇ ಒಂದು ಖುಷಿ, ಕಣ್ಣಿಗೂ ಮನಸ್ಸಿಗೂ ತಂಪು ಅಂತಲೇ ಹೇಳ್ಬೋದು. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಚೆನ್ನಾಗಿರುತ್ತೆ. ಊರುಗಳ ಕಡೆ ಹೋದರೆ ತುಂಬ ಚೆನ್ನಾಗಿರುತ್ತೆ.
ಚಿತ್ರ ಅವ್ರ ದೊಡ್ಡಮ್ಮ ಅವ್ರ ಮನೆಯಿಂದ ಬರ್ತಾ ಹಾಗೆ ಚಿತ್ರ ಅವ್ರ ಅಮ್ಮ ಅವ್ರ ದೊಡ್ಡಮ್ಮನೂ ಕೂಡ ಕರ್ಕೊಂಡು ಬಂದ್ವಿ ನಮ್ಮೊಟ್ಟಿಗೆ. ಇನ್ನು ಮತ್ತೆ ಚಿತ್ರ ಅವ್ರ ಅಮ್ಮ ಅವ್ರ ಮನೆ ಹತ್ರನೇ ಬಂದವು. ಅಲ್ಲಿ ಅದು ಸೀಬೆ ಗಿಡದ ಮೇಲ್ಗಡೆ ಹಣ್ಣುಗಳೆಲ್ಲ ಇತ್ತು. ಆಂಟಿ ಅಂತೂ ನನಗೋಸ್ಕರ ಸೀಬೆ ಹಣ್ಣು ಸಾಹಸ ಮಾಡಿ ತೆಗಿತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಕೂಡ ಇಸ್ಕೊಂಡು ಸೀಬೆ ಹಣ್ಣು ತೆಗಿತಾ ಇದ್ದೀನಿ. ಇನ್ನು ನಾನು ಅಲ್ಲಿಂದ ಹೊರಟಿದ್ದ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಬೇಗ ಬರಬೇಕಿತ್ತು ಸ್ವಲ್ಪ ಬೇರೆ ಕಡೆ ಹೋಗೋದಕ್ಕೆ, ಹಾಗಾಗಿ ಬಂದ್ಬಿಟ್ಟೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.